ಯಾವಾಗಿಂದ ಆರಾಮಿಲ್ಲ?
ಆರಾಮಾಗಿ 2-3 ತಿಂಗಳ ಆತ್ರಿ. ಮಲಿ ಒಳಗ್ ಗಂಟ್ ತಕೊಂಡೈತ್ರಿ, ಎಡಗಡೆ ಮಲ್ಯಾಗ್ರಿ.
ಏ, ಸ್ವಲ್ಪ ನಿಧಾನವಾಗಿ ಮಾತಾಡ್ರಿ, ನಿಮ್ ಕನ್ನಡ ನಾವ್ ಬರಲ್ಲ.
ಸರ್, ಅದು ಎಡಗಡೆ ಮಲ್ಲಿ ಮೇಲೆ ಒಂದು ಗಂಟಾಗೈತ್ರಿ.
ಹಾ ಹಾ ಹಾ
ಅದು ಎಲ್ಲ ಟ್ರೀಟ್ಮೆಂಟ್ ಮಾಡತ್ತೀವ್ರಿ, ತೋರ್ಸಿದ್ವಿ, ಅದ ಕ್ಯಾನ್ಸರ್ ಅಂತ ಹೇಳತ್ತಾರ್ರಿ.
ಹಾ.
ಅದಕ್ಕೇನ್ರ ಒಂದ್ ಸ್ವಲ್ಪ ಸೊಲ್ಯೂಷನ್ ಕೊಡ್ರಿ ಸರ್, ಅವ್ರಿಗೆ ಸಮಾಧಾನ ಇಲ್ಲ.
ಈಗ ಅದೇ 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 ಈಗ ಅದಕ್ಕೆ ಏನ್ ಸಮಾಧಾನ ಮಾಡ್ಬೋದು ಹೇಳಿ ನೋಡೋಣ, ನೀವ್ ಹೇಳಿ ನೋಡೋಣ.
ಕ್ಯಾನ್ಸರ್ ಗಡ್ಡೆ ಇದೆ.
ಏನಿಲ್ಲ ಸರ್, ಈಗ ದವಾಖಾನೆ ಟ್ರೀಟ್ಮೆಂಟ್ ಏನ್ ಹೇಳ್ಯಾರಿ, 100ಕ್ಕೆ 100 ಆರಾಮ.
ಹಾ, ಅದಕ್ಕೆ ಏನಿಲ್ಲ, ಪ್ರತಿದಿನ ಅವರು ಮೃತ್ಯುಂಜಯ ಮಂತ್ರ ಜಪ ಮಾಡ್ಕೊಳಕ್ ಹೇಳಿ. ಅದಕ್ಕಿಂತ ದೊಡ್ಡ ಟ್ರೀಟ್ಮೆಂಟ್ ಯಾವ್ದೂ ಇಲ್ಲ ಈ ಪ್ರಪಂಚದಲ್ಲಿ. ಯಾಕೆಂದ್ರ ಅವ್ರನ್ನ ಅವ್ರು ಕಾಪಾಡ್ಕೋಬೇಕು, ಇದಕ್ಕಿಂತ ದೊಡ್ಡದು ಇನ್ಯಾವ್ದೂ ಇಲ್ಲ.
ಹಾ ರೀ ಸರ್. ಹೌದು.
ಅರ್ಥ ಆಯ್ತಾ?
ಹಾ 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 ರೀ.
ಮೃತ್ಯುಂಜಯ ಮಂತ್ರ, ಬೀಜ ಮಂತ್ರ ಜಪ ಮಾಡ್ಕೊಳಕ್ ಹೇಳಿ ಅವ್ರಿಗೆ. ಮೃತ್ಯುಂಜಯದ ಪೂರ್ತಿ ಮಂತ್ರ ಮಾಡಕ್ ಆಗ್ಲಿಲ್ಲ ಅಂದ್ರುನು ಓಂ ಜುಮ್ ಸಹ, ಈ ಮೂರು ಅಕ್ಷರನೇ, ಬರೀ ಮೂರು ಅಕ್ಷರ, ಅವರ ಈ ಮೂರು ಲೋಕದಲ್ಲಿರೋ ಸಮಸ್ಯೆನು ಬಗೆಹರಿಯುತ್ತೆ.
ಹಾ.
ಅರ್ಥ ಆಯ್ತಾ? ಪ್ರತಿನಿತ್ಯ ಎಲ್ಲಾದ್ರೂ ಕುತ್ಕೊಳ್ಳಿ, ನಿಂತ್ಕೊಳ್ಳಿ, ಸ್ನಾನ ಮಾಡಿರ್ಲಿ ಮಾಡದೇ ಇರ್ಲಿ, ಅರ್ಥ ಆಯ್ತಾ? ಈ ಮಂತ್ರ ಜಪ ಕಂಟಿನ್ಯೂ ಮಾಡಕ್ ಹೇಳಿ ಅವ್ರಿಗೆ, ಖಂಡಿತ ಒಳ್ಳೇದಾಗತ್ತೆ.
ಹಾ.
ಒಳ್ಳೇದಾಗ್ಲಿ ಕಮಲಮ್ಮ ಅವ್ರೆ, ನಿಮ್ಗೆ ಆ ಭಗವಂತ ಒಳ್ಳೇದ್ ಮಾಡ್ಲಿ.